ಮುಖ್ಯವಾಗಿ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ನಾವೆಲ್ಲ ಜೈ ಅಂತ ಯಾವತ್ತೂ ನಾವು ಜೆ ಡಿ ಎಸ್ ಪಕ್ಷದವರು. ನಮ್ಮ ಸಮೃದ್ಧಿ ಮಂಜಣ್ಣವರು, ಹಾಗೆ ಎಂ ಆರ್ ಮುರಳಿ ಅಣ್ಣವರು, ಹಾಗೆ ಸಾಮೇಗೌಡಣ್ಣನವರು, ನಮ್ಮ ನರಸಿಂಹರೆಡ್ಡಿ ಅಣ್ಣವರು, ನಮ್ಮ ಸಿಪಿ ಅಣ್ಣನವರು, ನಮ್ಮ ತುಳಸಿ ಅಣ್ಣನವರು, ಹಾಗೆ ನಮ್ಮ ಸುದ ಸುದರ್ಶನ್ ಗೌಡ್ರವರು, ಹಾಗೆ ನಮ್ಮ K S R T C Muniraj ಅಣ್ಣನವರು ಸ್ವಲ್ಪ ಇಲ್ಲಿ ಬಂದಿದ್ದಾರೆ, ಆಗಮಿಸಿದ್ದಾರೆ. ಅವ್ರಿಗೂ ಸ್ವಲ್ಪ, ಹಾಗೆ ಭೀಮಣ್ಣವ್ರಿಗೆ, ಹಾಗೆ ಶ್ರೀನಿವಾಸ ಅಣ್ಣವ್ರಿಗೆ, ಹಾಗೆ ನಮ್ಮ ತಮ್ಮ ಆದಂಥ ಗಂಗರೆಡ್ಡಿ ಗಂಗರೆಡ್ಡಿ ಬಹಳ ದುಡ್ದಿದ್ದಾನೆ. ಹಾಗೆ ನಮ್ಮಪ್ಪ ನಮ್ಮಪ್ಪ ಚಂದ್ರಪ್ಪ ಅಂತ. ಹಾಗೆ ನನಗೆ ಸ್ವಲ್ಪ ರಾತ್ರಿಯಿಂದ ಮೈ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರ ಸದಸ್ಯರಿಗೂ ಯಾವ್ದಾದ್ರು, ಯಾಕಂತಂದ್ರೆ ಯಾರನ್ನು ಮರ್ತಿದ್ರೆ ಅವರನ್ನು ಕ್ಷಮಿಸಬೇಕು. ಇಲ್ಲ ನಾನು ಏನಾದರೂ ತಪ್ಪು ಏನಾದರೂ ಮಾಡಿದ್ದಿದ್ರೆ ಇವರೆಲ್ಲ ತಿದ್ಕೋಬೇಕು ಅಂತ ಅವರೆಲ್ಲರನ್ನು ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.